ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋಸಲ್ಲಿ ಒಬ್ಬರು ಕಮೆಂಟ್ ಮೂಲಕ ಕೇಳಿದ್ರು ಮೊನ್ನೆ, ಡಿಯರ್ ನೀವು ಹೇಳೋ ಅಂಥ ಸ್ತೋತ್ರನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೋ ಥರ ಹಾಕಿ ಪ್ಲೀಸ್ ಅಂತ ಕೇಳಿದರು. ಇವ್ರು ಮಾತ್ರ ಅಲ್ಲ, ನನ್ನ ಹಳೆ ವಿಡಿಯೋಸ್ ಕಮೆಂಟ್ಗಳಲ್ಲಿ ತುಂಬ ಜನ ಕೇಳಿದರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿ ನೀವು ಹೇಳೋ ಸ್ತೋತ್ರನ ಅಂತ. ಖಂಡಿತವಾಗ್ಲೂ ಆ ಪ್ರಯತ್ನನ ನಾನು ಇವತ್ತು ಮಾಡ್ತಿದ್ದೀನಿ. ಯಾಕೆ ಇಷ್ಟು ದಿನ ಹಾಕ್ತಿರ್ಲಿಲ್ಲ ಅಂದರೆ ತುಂಬ ಇದೆ ಅದು, ಒಂದು 8 ನಿಮಿಷ ಆಗುತ್ತೆ ಹೇಳ್ತೀನಿ ಅಂದರೆ. ಹೊಸ್ದಾಗಿ ನಾವು ಕಲಿತು ಕಲಿತು ಹೇಳ್ತೀವಿ ಅನ್ನೋದಾದರೆ 10 ನಿಮಿಷ 12 ನಿಮಿಷ ಬೇಕು. ಆದರೂ ನಿಮ್ಮೆಲ್ರಿಗೋಸ್ಕರ ನಾನು ಪ್ರಯತ್ನ ಪಟ್ಟು ನಾನು ಹೇಳುವಾಗ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೋ ಥರ ಹಾಕಿದ್ದೀನಿ, ಚೆಕ್ ಮಾಡ್ಕೋಬಹುದು. ಹಾಗೆ ಈಗ 4 ದಿನಗಳ ಹಿಂದೆ ನನಗೊಂದು ಅನುಭವ ಆಯಿತು. ಆ ಅನುಭವನ ಇಲ್ಲಿ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ರಾಯರು ತುಂಬ ದಯಾಳುಗಳು. ಆ ದಯಾಳುತನ ಎಷ್ಟಿದೆ ಅವರಲ್ಲಿ ಅನ್ನೋ ಅರಿವು ನನಗೆ ಮೊನ್ನೆ ಆಯಿತು. ಅದನ್ನು ನಾವು ಊಹೆ ಕೂಡ ಮಾಡೋದಕ್ಕಾಗಲ್ಲ, ಇಷ್ಟೇ ಅವರು ದಯಾಳುಗಳು ಅಂತ. ಆದರೆ ನನಗೆ ಒಂದು ಅನುಭವದ ಮೂಲಕ ಅವರೆಷ್ಟು ಒಳ್ಳೆಯವರು, ಎಷ್ಟು ಭಕ್ತರನ್ನ ಇಷ್ಟಪಡ್ತಾರೆ ರಾಯರು, ನಾವೆಂಥ ಪರಿಸ್ಥಿತಿಲಿದ್ರೂ ಅವರು ನಮಗೆ ಹೇಗೆ ಸ್ಪಂದಿಸ್ತಾರೆ ಅನ್ನೋದನ್ನು ಈ ವಿಡಿಯೋಸ್ ಮೂಲಕ ತಿಳಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಮಾತ್ರನ ಎಲ್ರಿಗೂ ಹೀಗೇನಾ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾವು ಎಷ್ಟು ಹಚ್ಕೊಂಡಿರ್ತೀವಿ ರಾಯರನ್ನ, 4 ದಿನಗಳ ಕಾಲ ಅಥವಾ 5 ದಿನಗಳ ಕಾಲ ಬಿಟ್ಟಿರೋದು ಅಷ್ಟೇ ಕಷ್ಟ. ಈ ಅನುಭವ ಯಾರಿಗೆಲ್ಲ ಆಗಿದೆಯೋ ನನಗೆ ಗೊತ್ತಿಲ್ಲ. ನಾನಂತೂ ಸಮಯ ಬೆಳಗ್ಗೆ ಆಯಿತಾ ಬಂದು ರಾಯರ ಮುಂದೆ ಕುತ್ಕೋತೀನಿ, ಮಧ್ಯಾಹ್ನ ಫ್ರೀ ಆಯಿತಾ ರಾಯರ ಮುಂದೆ ಕುತ್ಕೋತೀನಿ, ಸಂಜೆ ಫ್ರೀ ಆಯಿತಾ ಫ್ರೀ ಇರಲಿ ಇಲ್ಲದೇ ಇರಲಿ ಫ್ರೀ ಮಾಡ್ಕೊಂಡು ಓಡ್ಕೊಂಡು ಬಂದಿರ್ತೀನಿ ರಾಯರ ಹತ್ರ. ನನಗೆ ನಾನು ಇಲ್ಲಿ ಕೂತ್ಕೊಳ್ತೀನಲ್ಲ, ಈ ದೇವ್ರ ಮನೆಯೇ ನನಗೆ ತವ್ರ ಮನೆ ಇದ್ದಾಗೆ, ಈ ದೇವ್ರ ಮನೆಯಿಂದ ಆಚೆ ಹೋಗ್ತೀನ ಅದು ನನ್ನ ಗಂಡನ ಮನೆ ಇದ್ದ ಹಾಗೆ ಅಂತ ಭಾವಿಸ್ತೀನಿ. ತುಂಬಾ ನನಗೆ ರಾಯರಂದರೆ ಪ್ರಾಣ, ಅಷ್ಟು ಇಷ್ಟಪಡ್ತೀನಿ. 4 ದಿನ ಅವ್ರನ್ನ ಬಿಟ್ಟಿರೋದು ತುಂಬಾ ಕಷ್ಟ ಆಗುತ್ತೆ. ಮತ್ತು ನನಗೆ ಇದ್ರ ಬಗ್ಗೆ ನಿಜವಾಗ್ಲೂ ನನಗೆ ಯಾರೂ ಇದುವರೆಗೂ ಸರಿಯಾಗಿ ತಿಳಿಸ್ಕೊಟ್ಟಿಲ್ಲ. ಯಾರೇ ಇದು ತಪ್ಪು ಇದು ಸರಿ ಅಂತ ತಿಳಿಸ್ಕೊಟ್ರೆ ಖಂಡಿತವಾಗ್ಲೂ ಅದನ್ನು ತಿಳ್ಕೊಳ್ತೀನಿ. ಯಾರಾದ್ರೇನು ನಮ್ಮ ತಪ್ಪನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಅಥವಾ ಗೊತ್ತಿಲ್ಲದೆ ಇರೋದನ್ನ ತಿಳ್ಕೊಳ್ಳೋದಕ್ಕೆ ಹೇಳಿ ಯಾರಾದರೂ ಕಮೆಂಟ್ ಮೂಲಕ. ನಾವು ರಜಾ ಹಾಕ್ತೀವಲ್ಲ, ಆಗ ರಾಯರ ಹತ್ರ ಹೋಗಬಾರ್ದು, ಆದರೆ ಮನಸ್ಸಲ್ಲಿ ಕೂಡ ನೆನಪಿಸ್ಕೋಬಾರ್ದು ಅಂತ ಕೆಲವ್ರು ಹೇಳ್ತಾರೆ. ನಾನು ಅದನ್ನೇ ನನ್ನ ತಲೆಯಲ್ಲಿ ಇಟ್ಕೊಂಡು ಅವ್ರನ್ನ ಮನಸ್ಸಲ್ಲಿ ಕೂಡ ನೆನಪಿಸ್ಕೊಳ್ಳೋಕ್ಕೂ ಹೋಗಲ್ಲ. ತುಂಬ ಆದಷ್ಟು ಮೈಂಡನ್ನ ನಾನು ಕಂಟ್ರೋಲ್ ಮಾಡ್ಕೊಳ್ತೀನಿ. ಅವ್ರನ್ನ ನೆನೆಬಾರ್ದು, ನಾನು ನೆನೆಯೋದ್ರಿಂದ ಅವ್ರಿಗೇನೋ ತೊಂದರೆ ಆಗ್ಬೋದೇನೋ ರಾಯರಿಗೆ, ನಾವು ಹಾಗೆ ಮಾಡಬಾರ್ದು ಅಂತ ತುಂಬ ತುಂಬಾ ನಾನು ನನ್ನನ್ನು ನಾನು ಕಂಟ್ರೋಲ್ ಮಾಡ್ಕೊತಿರ್ತೀನಿ. ಆದರೂ ನಮ್ಮ ಮನಸ್ಸು ಏನು ಹೇಳಿದ್ರು ಕೇಳಲ್ಲ, ಒಂದೊಂದು ಸಲ ಮನಸ್ಸಲ್ಲಿ ಬಂದ್ಬಿಡುತ್ತೆ. ಆದರೂ ನಾನು ಆ ಕ್ಷಣ ಹೊರಗಡೆ ಬರೋದಕ್ಕೆ ಟ್ರೈ ಮಾಡ್ತಿರ್ತೀನಿ. ಒಂದು 4 ದಿನ ಅಂತೂ ಅವರಿಂದ ದೂರ ಇರೋದು ತುಂಬ ಕಷ್ಟ ಆಗ್ತಿರುತ್ತೆ. ತುಂಬ ಅಟ್ಯಾಚ್ಮೆಂಟ್ ಇಟ್ಕೊಂಡಿದ್ದೀನಿ ನಾನು, ನನಗಂಗೆ ಅನಿಸುತ್ತೆ. ಆದ್ದರಿಂದ ಸಖತ್ ಕಷ್ಟ ಅನ್ನಿಸ್ತಿತ್ತು. ಆದರೂ ಮನಸ್ಸಲ್ಲಿ ನನಗೊಂದು ಭಾವನೆ ಬರೋದು, ಗುರುವಾರ ಹತ್ತಿರ ಬರ್ತಿತ್ತು, ಈ ಟೈಮಲ್ಲಿ ಹಿಂಗಾಗ್ಬಿಟ್ನಲ್ಲ ನಾನು, ನಿಮ್ಮನ್ನ ನೋಡ್ಕೊಳ್ಳೋರು ಯಾರು? ಈಗ ನನ್ನ ಮಗ್ಳಿಗೆ ಅಷ್ಟೊಂದು ಗೊತ್ತಾಗಲ್ಲ, ನಮ್ಮ ಮನೆಯವರು ಅಷ್ಟಕ್ಕಷ್ಟೇ, ಏನು ಮಾಡೋದು? ಒಂಥರ ದುಃಖ ಆಗ್ತಿತ್ತು ನನ್ನ ಮನಸ್ಸಲ್ಲಿ. ಹೀಗೇ ಮನಸ್ಸಲ್ಲಿ ನನಗೆ ಆ ನೋವು ಇರುತ್ತೆ, ಏನು ಮಾಡೋದು, ಇನ್ನೂ 4 ದಿನ ಅವ್ರ ಹತ್ರ ಹೋಗಾಗಿಲ್ಲ ಹೋಗಾಗಿಲ್ಲ ಅಂತ. ಅದು ಕಣ್ಣಲ್ಲಿ ನೀರು ಕೂಡ ಬರುತ್ತೆ, ಆ ಒಂದು ಮನಸ್ಸಲ್ಲಿ ಬರ್ತಿರೋ ನೋವಿಗೆ ಕಣ್ಣೀರು ಕೂಡ ನನಗೆ ಬರುತ್ತೆ. ಸರಿ, ಆದರೆ ಅವ್ರ ಹೆಸರು ಹೇಳಾಗಿಲ್ಲ ನಾವು ಅಂಥ ಟೈಮಲ್ಲಿ, ಅವ್ರ ಹತ್ರ ಹೇಳ್ಕೊಳ್ಳೋಂಗೂ ಇಲ್ಲ. ನಾನೇನಂದರೆ ನನಗೇನೇ ಕಷ್ಟ ಬರಲಿ ಫಸ್ಟು ತಿಳಿಸೋದೇ ರಾಯರಿಗೆ. ನನಗೇನೇ ಒಳ್ಳೇದಾಗಲಿ ನಾನು ಫಸ್ಟ್ ಹೋಗಿ ಹೇಳೋದೇ ರಾಯರಿಗೆ, ಅಥವಾ ನಂಗೆ ಯಾರೇ ಬೈಲಿ ನಾನು ಏನೇ ಆದ್ರೂ ನಾನು ಹೇಳ್ಕೊಳ್ಳೋದೇ ರಾಯರಿಗೆ. ನಿಜವಾಗ್ಲೂ ನನಗೆ ತಂದೆ ತಾಯಿ ಎಲ್ಲ ಇವರೇ ಆಗಿದ್ದಾರೆ, ನನ್ನ ಸರ್ವಸ್ವನೇ ಇವರು. ಕಣ್ಣೀರಿಟ್ಕೊಂಡು ನಾನು ಮಲ್ಕೊಳ್ತೀನಿ. ನನಗೆ ಎಲ್ಲಿ ನಾವು ಈ ಸಮಯದಲ್ಲಿ ಅವ್ರ ಹೆಸರು ಹೇಳಿದ್ರೆ ಅವ್ರಿಗೇನೋ ತೊಂದರೆ ಆಗುತ್ತೆ ಅನ್ನೋ ಭಾವನೆ ನನಗೆ ತುಂಬ ದಿನದಿಂದ ಇದೆ. ಯಾರಾದರೂ ತಿಳಿಸಿ ಅವ್ರ ನಾಮಸ್ಮರಣೆನೂ ಕೂಡ ನಾನು ಮಾಡಲ್ಲ. ಅಪ್ಪಿತಪ್ಪಿ ನೆನಪು ಅಂದ್ಬಿಟ್ರೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ತೀನಿ. ಅದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ. ಕನಸಲ್ಲಿ ನನಗೆ ಫಸ್ಟ್ ಟೈಮು ಒಂದು ಕರು, ತುಂಬ ಪುಟ್ಟ ಕರು ಬಂದು ನನ್ನ ಮೊಡ್ಲತ್ರ ಬರುತ್ತೆ. ಎಷ್ಟು ನನಗೆ ತುಂಬ ಸಲ ರಾಯರು ಕನ್ಸಲ್ಲಿ ಬಂದಿದ್ದಾರೆ. ಕನ್ಸಲ್ಲಿ ಬಂದಿರೋದ್ರ ಜೊತೆಗೆ ಅವ್ರು ಕನ್ಸಲ್ಲಿ ನನ್ನ ಜೊತೆ ಮಾತು ಕೂಡ ಆಡಿದ್ದಾರೆ. 2 ಸಲ ಆ ಥರ ಆಗಿದೆ ನನಗೆ ಕನಸಲ್ಲಿ ಅವ್ರು ಬಂದು ಮಾತಾಡಿರೋದು. ಆದರೆ ಈ ಸಲ ಮಾತ್ರ ಕರು, ತುಂಬ ಚಿಕ್ಕ ಕರು, ಎಷ್ಟು ಪುಟ್ಟ ಕರು ಅಂತಂದರೆ ಆ ಕರು ನಡ್ಕೊಂಡು ನನ್ನ ಮೊಡ್ಲಿಗೆ ಬಂದು ಕೂತ್ಕೊಳ್ಳುತ್ತೆ. ಎಷ್ಟು ಖುಷಿ ಆಗುತ್ತೆ ಅಂದರೆ, ಅದಲ್ಲದೆ ಅದೇ ಕನಸಲ್ಲಿ ನನಗೆ ಕಂಟಿನ್ಯೂ ಆಗಿ ನನ್ನ ಮಗಳು, ನಾನು ಯಾವಾಗಲೂ ಹೇಳ್ತಿರ್ತೀನಿ ರಾಯರಿಗೆ, ನನ್ನ ಮಗಳದ್ದೊಂದು ಪ್ರಾಬ್ಲಮ್ ಕೇಳ್ಕೊತಿರ್ತೀನಿ, ಪದೇ ಪದೇ ಕೇಳ್ತೀನಿ ಅಂತ. ರಾಯರೇ ನೀವು ಬೇಜಾರು ಮಾಡ್ಕೋಬೇಡಿ, ಬೇಗ ಅವಳಿಗೆ ಅದನ್ನು ವಾಸಿ ಮಾಡಬೇಕು, ವಾಸಿ ಮಾಡಬೇಕು ನೀವು ಅಂತ ನಾನು ಹೇಳ್ತಾನೆ ಇರ್ತೀನಿ ರಾಯರ ಹತ್ರ. ಏನಕ್ಕೆ ಅಂತ ಗೊತ್ತಿಲ್ಲ ಆ ವಿಚಾರ ನನ್ನ ಕನಸಲ್ಲಿ ಅವತ್ತು ಬಂದಿದ್ದು. ನನ್ನ ಮಗಳನ್ನ ನಾನು ಕನ್ನಡಿ ಮುಂದೆ ಕೂರಿಸಿದಾಗ ಅವಳ ಮನಸ್ಸಲ್ಲಿ ರಾಯರು ಇದೀನಿ ಅಂತ ಸೂಚನೆ ಕೊಟ್ಟರು ಅಥವಾ ಅವಳ ಮನಸ್ಸಲ್ಲಿ ನಾನು ಇರಬೇಕು ಅಂತ ಸೂಚನೆ ಕೊಟ್ಟರೋ ಗೊತ್ತಿಲ್ಲ. ಒಂದು ಕನ್ನಡಿ ಇಡ್ತಾರೆ ಅವಳ ಮುಂದೆ, ಅವಳ ಮನಸ್ಸಲ್ಲಿ ರಾಯರು ಕಾಣಿಸ್ತಾರೆ. ಅದು ನನಗೆ ಇನ್ನೂ ಕನ್ಫ್ಯೂಸನಲ್ಲಿ ಇದ್ದೀನಿ. ಆದರೆ ನನ್ನ ಮಗಳು ಮಾತ್ರ ರಾಯರ್ ಶ್ಲೋಕಗಳು ಹೇಳ್ತಾಳೆ. ರಾಯರ್ ಅಂದರೆ ತುಂಬ ಇಷ್ಟ. ಹಾಗೆ ರಾಯರು ಕೂಡ ತುಂಬ ಸಲ ಹೂಪ್ರಸಾದ ಕೊಟ್ಟಿದ್ದಾರೆ. ಇದನ್ನು ನಾನು ಇದೆಲ್ಲ ಯೋಚನೆ ಮಾಡಿದಾಗ ರಾಯರು ನನಗೆ ಅವಳ ಮನಸ್ಸಲ್ಲಿ ನಾನು ಇದ್ದೀನಿ, ನೀನು ಚಿಂತೆ ಮಾಡಬೇಡ ಅಂತ ಹೇಳಿದ್ರೆ ಅವತ್ತು, ಅಥವಾ ಅವಳ ಮನಸ್ಸಲ್ಲಿ ನಾನು ಇರಬೇಕು ಅವಳಿಗೆ ಹೇಳು ಅಂತ ಹೇಳಿದ್ರೆ ನನಗೆ ಗೊತ್ತಾಗಲಿಲ್ಲ. ಇಷ್ಟು ನನಗೆ ಕಾಣಿಸ್ತು. ರಾಯರು ನನಗೆ ತುಂಬ ಸಲ ಕನ್ಸಲ್ಲಿ ಬಂದಿದ್ದಾರೆ. ಒಂದು ವಯಸ್ಸಾಗಿರೋ ತಾತನ ಥರ, ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮೂಲಕನೂ ನನ್ನ ಕನ್ಸಲ್ಲಿ ಬಂದಿದ್ದಾರೆ. ಅದಲ್ಲದೆ ಅವ್ರ ಕನ್ಸಲ್ಲಿ ಬಂದು ನನ್ನ ಜೊತೆ ಮಾತು ಕೂಡ ಆಡಿದ್ದಾರೆ. ಮತ್ತು ಫೋಟೋಗಳ ಮೂಲಕ ಕನ್ಸಲ್ಲಿ ಬಂದಿದ್ದಾರೆ. ತುಂಬ ಸಲ ಕನ್ಸಲ್ಲಿ ಬಂದಿದ್ದಾರೆ ರಾಯರು ನನಗೆ. ಇಲ್ಲಿ ಪಾಯಿಂಟ್ ಏನಂದರೆ, ಕರು, ಚಿಕ್ಕ ಕರು ನನ್ನ ಮೊಡ್ಲಿಗೆ ಬರುತ್ತೆ.
ಯಾಕೆ ನಾನು ಕರು ರೂಪದಲ್ಲಿ ಬಂದರು ಅಂತ ಬೆಳಿಗ್ಗೆ ನಾನು ಎದ್ದು ಯೋಚನೆ ಮಾಡ್ತೀನಿ. ರಾಯರು ಇದೇ ಫಸ್ಟು ಟೈಮು ನನಗೆ ಕಾಮಧೇನು ರೂಪದಲ್ಲಿ ಬಂದಿರೋದು. ಯಾವಾಗಲೂ ರಾಯರೇ ಕಾಣಿಸ್ತಿದ್ರು ಫೋಟೋಗಳ ಮೂಲಕ, ನಾನು ಹೇಳದ್ನಲ್ಲ ಆವಾಗಲೇ ಆ ರೀತಿ. ಕರು ಮೂಲಕ ಯಾಕೆ ಬಂದರು ಅಂತ ನಾನು ಬೆಳಗ್ಗೆ ಯೋಚನೆ ಮಾಡಿದಾಗ ಅರ್ಥ ಆಯಿತು. ನಾನು ರಜಾ ಇದ್ದೆ ಆ ಟೈಮಲ್ಲಿ, ರಾಯರು ಕನಸಲ್ಲಿ ಬರಬಾರ್ದಲ್ಲ, ಆದರೆ ನಾನು ಮನಸ್ಸಲ್ಲಿ ಪಡ್ತಿದ್ದ ನೋವು ಅವ್ರಿಗೆ ಅರ್ಥ ಆಯಿತು ಅನಿಸುತ್ತೆ. ಕಾಮಧೇನು ರೂಪ ನನ್ನ ಮೊಡ್ಲಿಗೆ ಬಂದಿದ್ದರು. ನಿಜವಾಗ್ಲೂ ಅವಾಗ ನನಗೆ ಅನ್ನಿಸ್ತು, ಓ ಅವ್ರ ಕನಸಲ್ಲಿ ಬರಬಾರ್ದು ನನ್ನ ರಜದ ಟೈಮಲ್ಲಿ ಅಂತ ಈ ರೀತಿ ಬಂದಿದ್ದಾರೆ ಅಂತ ಆಗ ಅಂದ್ಕೊಂಡೆ. ಇವರು ಅತ್ಯಂತ ದಯಾಳುಗಳು, ಆ ಟೈಮಲ್ಲಿ ನನ್ನ ಕನಸಲ್ಲಿ ಬರಲೇಬಾರ್ದಿತ್ತು, ಆದರೆ ಕರು ಮೂಲಕ ಬಂದರು ನೋಡಿ. ಎಷ್ಟು ದಯಾಳುಗಳು ಅಂದರೆ ರಾಯರು. ಅದೇ ಫಾರ್ ಎಕ್ಸಾಂಪಲು ನಮ್ಮ ಮನೆಗಳಲ್ಲಿ ನಾವು ರಜಾ ಆಗಿದ್ದಾಗ ನಮ್ಮ ಮನೇಲಿ ಯಾರೇ ದೊಡ್ಡವ್ರು ಇರ್ಬೋದು ಅಥವಾ ಮಡಿ ಮೈಲ್ಗೆ ಅಂತ ತುಂಬ ಆಚರಣೆ ಮಾಡೋ ಮನೆಗಳಲ್ಲಿ ಈ ಗೆರೆ ಹಾಕಿರ್ತೀವಿ, ನೀವು ಬರಬಾರ್ದು ಅಂತ ಹೇಳಿ ಒಂಚೂರು ಆ ಗೆರೆ ದಾಟ್ಬಿಟ್ಟು ಅಂತ ಇಟ್ಕೊಳ್ಳಿ, ಚೆನ್ನಾಗಿ ಬೈದು ಹಾಕ್ತಾರೆ. ಆದರೆ ರಾಯರು ಮಾತ್ರ ಒಂದು ಚೂರು ಮನಸ್ಸಿಗೆ ಬೇಜಾರು ಮಾಡ್ಕೊಳ್ದೆ ನನ್ನ ಮನಸ್ಸಲ್ಲಿ ಆಗ್ತಿರೋ ನೋವಿಗೆ ಕರು ಮೂಲಕ ಬಂದು ಸಮಾಧಾನ ಪಡಿಸಿದ್ರು. ಎಷ್ಟು ಅದ್ಭುತ ಅಲ್ವಾ ನಿಜವಾಗ್ಲೂ. ಮನುಷ್ಯರು ಕ್ಷಮಿಸದೇ ಇದ್ರು ರಾಯರು ನಾನು ಆ ಟೈಮಲ್ಲಿ ಕಣ್ಣೀರು ಇಡಬಾರ್ದಿತ್ತೇನೋ, ಆದರೆ ಅವ್ರಿಗೆ ಅದು ನನ್ನ ಭಕ್ತಳು ಅಳ್ತಿದ್ದಾಳೆ ಅಂದ್ಬಿಟ್ಟು ಕರು ಮೂಲಕ ಬಂದು ನನ್ನ ಮೊಡ್ಲಿಗೆ ಬರ್ತಾರೆ. ಎಷ್ಟು ಒಂದು ಕನಸಿಂದ ಅರ್ಥ ಇದೆ ಅಲ್ವಾ. ನಾನು ಹೇಳೋದಕ್ಕಾಗದೆ ಕಷ್ಟಪಡ್ತಿರೋ ಮನಸ್ಸಿನ ನೋವು ರಾಯರಿಗೆ ಅರ್ಥ ಆಗಿದೆ. ಹಾಗಾಗಿ ಕರು ಮೂಲಕ ಬಂದಿದ್ದಾರೆ. ಮತ್ತೆ ನಾನು ಅವ್ರಿಗೆ ತೊಂದರೆ ಕೊಡಬಾರ್ದು, ಇನ್ನು 3 ದಿನಗಳು ನಾನು ಅವ್ರನ್ನ ನೆನಿಬಾರ್ದು, ಸ್ವಲ್ಪ ನನಗೆ ನಾನೇ ಸಮಾಧಾನ ಮಾಡ್ಕೊಳ್ಳೋಣ ಅಂತ ಸುಮ್ಮನಾಗ್ತೀನಿ. ರಾಯರು ಎಷ್ಟು ಒಳ್ಳೆಯವರಲ್ವ. ನಮ್ಮ ಮನೆ ಜನಗಳೇ ನಾವು ಯಾವುದೋ ಒಂದು ಮುಟ್ಬೇಡ, ಅಲ್ಲಿ ಬರಬೇಡ ಅಂತ ಹೇಳಿ ಹೋಗಿ ಮುಟ್ಟೋದು ಅಥವಾ ಅದ್ರ ಹತ್ರ ಹೋದಾಗಲೂ ಬೈತಾರೆ, ನೀನು ಒಂದು 4 ದಿನ ಹೊರಗಡೆ ಇರಬೇಕು, ಒಳಗಡೆ ಬರಬಾರ್ದು ಅಂತ. ಆದರೆ ರಾಯರು ನಾವೆಂಥ ಪರಿಸ್ಥಿತಿಲಿದ್ರೂ ಆ ಭಕ್ತರು ನೆನ್ಪು ಮಾಡಿಕೊಂಡು ಹೇಳೋಕ್ಕಾಗದೆ ಒದ್ದಾಡ್ತಿದ್ದಾಗ ಯಾವ ಮೂಲಕನಾದರೂ ಸರಿ ನಾನು ಹೋಗಬೇಕು ಅಂತ ಹೇಳಿ ಕರು ಮೂಲಕ ನನಗೆ ಬಂದು ದರ್ಶನ ಕೊಡ್ತಾರೆ. Thank you Rayappa. ಗುರುಸ್ತೋತ್ರನ ಹೇಳೋದ್ರಿಂದ ನನಗೆ ತುಂಬಾ ಒಳ್ಳೆಯದಾಗಿದೆ. ಇದನ್ನು ಮಹಿಳೆಯರು ಹೇಳ್ಬೋದಾ ಹೇಳಬಾರ್ದಾ ನನಗೆ ತಿಳಿದು, ಇದನ್ನು ರಾಯರೇ ನನಗೆ ಕಲಿಸಿದ್ದು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾಕಂದರೆ ನನಗೇನೂ ಗೊತ್ತಿರಲಿಲ್ಲ, ಕಲಿತೆ. ಕಲ್ತ ಮೇಲೆ ತುಂಬಾ ತುಂಬಾ ಒಳ್ಳೆಯದಾಗಿದೆ, ಪ್ರತಿಯೊಂದು ಒಳ್ಳೆಯದಾಗ್ತಿದೆ. ಆ ಒಳ್ಳೆಯದ್ರಲ್ಲೇ ಒಂದು ತುಂಬ ಒಳ್ಳೇದೇನೆಂದರೆ, ನನ್ನ ಜೀವನದಲ್ಲಿ ನಾಳೆ ನಾಡ್ದು ಅಥವಾ ಒಂದು ವಾರದಲ್ಲೋ ಏನೋ ನಡೆಯೋದು ಮುಂಚೆನೇ ನನ್ನ ಕನಸಲ್ಲಿ ರಾಯರು ತೋರಿಸ್ಕೊಡ್ತಾರೆ, ಈ ಥರ ಆಗುತ್ತೆ ಅಂತ. ಇದು ಹೇಗೆ ಸಾಧ್ಯ ಆಯಿತು ಅಂದರೆ, ನಾನು ಗುರುಸ್ತೋತ್ರನ ಒಂದು ವರ್ಷದಿಂದ ಹೇಳ್ಕೊಂಡು ಬರ್ತಿದ್ದೀನಿ. ಫಸ್ಟ್ ಫಸ್ಟು ತುಂಬ ತಪ್ಪು ಹೇಳ್ತಿದ್ದೆ. ಆ ತಪ್ಪು ಹೇಳಿದ್ರು ಕೂಡ ರಾಯರು ಹೂಪ್ರಸಾದದ ಮೂಲಕ ಆಶೀರ್ವಾದ ಮಾಡ್ತಿದ್ರು. ಆಮೇಲೆ ಆಮೇಲೆ ನನಗೆ ತಪ್ಪು ಹೇಳ್ದೆ ಹೇಳಬೇಕು, ಪ್ರಯತ್ನ ಪಡಬೇಕು ಕಲ್ತ್ಕೊಳ್ಳೋದಕ್ಕೆ ಅಂತ ಹೇಳಿ ಪ್ರಯತ್ನ ಪಟ್ಟು ಇವಾಗ ತಪ್ಪಿಲ್ಲದೆ ಹೇಳ್ತೀನಿ. ಒಂದೊಂದು ಸಲ ತಪ್ಪಾದರೂ ಕೂಡ ರಾಯರಿಗೆ ಹೇಳ್ಬಿಡ್ತೀನಿ, ಏನೇ ತಪ್ಪಿದ್ರೂ ನನ್ನನ್ನು ಕ್ಷಮಿಸಿ ರಾಯರೇ ಅಂತ. ಖಂಡಿತವಾಗ್ಲೂ ರಾಯರು ನನ್ನನ್ನು ಕ್ಷಮಿಸಿ ಹೂಪ್ರಸಾದದ ಮೂಲಕ ಆಶೀರ್ವಾದ ಕೂಡ ತುಂಬ ಸಲ ಮಾಡಿದ್ದಾರೆ.
ಅಥ ಶ್ರೀರಾಘವೇಂದ್ರ ಸ್ತೋತ್ರಂ. ಶ್ರೀಪೂರ್ಣಬೋಧ-ಗುರು-ತೀರ್ಥ-ಪಯೋಬ್ಧಿ-ಪಾರಾ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ-ತರಂಗ-ಚತುಸ್ಸು ಹಂಸ ದೇವಾಳಿ-ಸೇವಿತ-ಪರಾಘ್ರಿ-ಪ್ರಯೋಜ-ಲಗ್ನ ಜೀವೇಶ-ಭೇದ-ಗುಣ-ಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ-ಭಾವ-ಮುಖ-ನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿದಂ ವಿಮಲೀಕರೋತು. ಶ್ರೀ-ರಾಘವೇಂದ್ರ ಸಕಲ-ಪ್ರದಾತ ಸ್ವಪಾದ-ಕಂಜ-ದ್ವಯ ಭಕ್ತಿ-ಮದ್ಯಃ ಅಗಾದ್ರಿ-ಸಂಭೇದನ ದೃಷ್ಟಿ-ವಜ್ರಃ ಕ್ಷಾಮ ಸುರೇಂದ್ರೋಽವತು ಮಾಂ ಸದಾಯಂ. ಶ್ರೀ-ರಾಘವೇಂದ್ರೋ ಹರಿಪಾದ-ಕಂಜ ನಿಷೇವಣಾಬ್ಧ ಸಮಸ್ತ ಸಂಪತ್ತು ದೇವ ಸ್ವಭಾವೋ ದಿವಿಜದ್ರುಮೋऽಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲ ಸಂಘಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ಪರಿಚೇಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದಿನ್ ತತ್ವ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವ್ಯಾದ್ ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯ ಪಗಾಸಾಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮಾ ಪಾಪಾಪಹಸ್ತಂ ಶ್ರಯೇ. ಯತ್ಪಾದ ಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನದಾವಭೂತಂ ಸರ್ವತಂತ್ರ ಸ್ವತಂತ್ರೋऽಸೌ ಶ್ರೀಮಧ್ವಮದಮರ್ದನಃ ವಿಜಯೇಂದ್ರ ಕರಾಬ್ಜೋದ್ರ ಸುಧೀಂದ್ರವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೆ ಸ್ಯಾದ್ಯ ಭಯಾಪಹ. ಜ್ಞಾನಭಕ್ತಿ ಸುಪುತ್ರ ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ಭೇದ ಚಿನ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಪರೋಕ್ಷೀಕೃತಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿ ಕ್ಷಯ ತಂತ್ರ ಕಂಪವ ಚಕ್ಕೌಟ್ಯ ಮುಖಾಯೇ ಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಶ್ರೀರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾ ದ್ವಾಮಿತಾ ನಿತ್ಯಂ ಇಷ್ಟಾರ್ಥ ಸುರ್ಣ ಸಂಶಯಃ ಅಂತುನ ಕಾಯಜ ದೋಷೋ ನಾತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಪುಪುಸ್ತಾಚು ದತಾತು ಗುರುರಾತ್ಮವಿತು ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾ ಯಶ್ ಕರೋತಿ ಶಃ. ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶಯಃ. ಶ್ರೀಮಧ್ವಮದ ದುಗ್ಧಾಬ್ಧಿ ಚಂದ್ರೋವತು ಸದಾ ನಗಃ. ಸರ್ವಯಾತ್ರಾ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ ವೃಂದಾವನಗತಂ ಜಲಂ ಶಿರಸಾ ಧಾರಯಾಮದ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನ ಸಿದ್ಧಯೇ.
ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋಗಾಧೆ ಸದಾ ದುಸ್ತರೆ ಸರ್ವವಂದ್ಯ ಜಲಗ್ರಹನುಪಮೈ ಕಾಮಾದಿಭಂಗಾಕುಲೇ ನಾನಾ ವಿಭ್ರಮೆ ದುರ್ಭ್ರಮೆ ಮಿತಭಯಸ್ತೋಮಾದಿಕೇನೋತ್ಕಟೆ ದುಃಖೋತ್ಕೃಷ್ಟಮಿಷೆ ಸಮುದ್ಧರ ಗುರು ಮಾಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯಃ ಪಠೇ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿ ಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡ ಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣ ಸಂಪತ್ತಿ ಸ್ತೋತ್ರಸ್ಯಾಸ್ಯ ಜಪಾದ್ ಭವೇತ್. ಯಪ್ಪಿ ಮೇಂಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಯತ್ ಬೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾ ಜನಃ ಸ್ತೋತ್ರೇಣಾನೇನ ಯತ್ಕುರ್ಯಾನ್ ಪ್ರದಕ್ಷಿಣ ನಮಸ್ಕೃತಿ ಸ ಜಂಗಾಲೋ ಭವೇದೇವ ಗುರುರಾಜಪ್ರಸಾದತಃ. ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೇ ಯೋನುತ್ತಮಮಿದಂ ಸ್ತೋತ್ರಮಷ್ಟೋತ್ತರಶತಂ ಜಪೇತ್. ಭೂತಪ್ರೇತಪಿಶಾಚಾದಿಪೀಡಾ ನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ ಪರವಾದಿಜಯೋ ದಿವ್ಯಜ್ಞಾನ ಭಕ್ತ್ಯಾದಿವರ್ಧನಂ ಸರ್ವಾಭಿಷ್ಟಾರ್ಥ ಪ್ರವೃತ್ತಿ ಸಾನ್ನಾತ್ರ ಕಾರ್ಯ ವಿಚಾರಿಣಃ ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ನ ಜಾಯತೆ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಂ ಯಃ ಪಠೇ ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ. ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಸಾಕ್ಷಿ ಹಯಾಸ್ಯೋತ್ರ ಹಿ. ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಷರ್ಪಣಾಭಿದಹಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಇತಿ ಶ್ರೀಮದಪ್ಪಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ. ನೀವು ನನ್ನ ಈ ವಿಡಿಯೋಸಲ್ಲಿ ನೋಡ್ಬೋದು, ವಿಡಿಯೋ ಸ್ಟಾರ್ಟ್ ಆಗಿಂದ ಎಂಡಿಂಗ್ವರೆಗೂ ವಿಷ್ಣು ಅವ್ರ ತಲೆ ಮೇಲೆ ಹೂ ಹಾಗೇ ಇತ್ತು. ಈಗ ವಿಡಿಯೋಸ್ ಆಯಿತು ರಾಯಪ್ಪ, ನಿಮ್ಮ ಆಶೀರ್ವಾದ ಇದೆ ಅಂತ ಭಾವಿಸ್ತೀನಿ. ಇವಾಗ ತಮ್ನೇಲೆಲ್ಲ ಮಾಡಬೇಕಲ್ವಾ, ಮಾಡೋದಕ್ಕೆ ನನ್ನ ಮಗ್ಳಿಗೆ ಕೊಟ್ಬಿಟ್ಟು ಹೋಗ್ತೀನಿ, ಅಡುಗೆ ಮನೇಲಿ ಕೆಲಸ ಇದೆ ಅಂತ ಹೇಳಿದ್ನ. ವಿಷ್ಣು ಅವರಿಂದ ಹೂ ಪ್ರಸಾದ ಸಿಕ್ತು ನೋಡಿ. Thank you Rayappa.
ಶ್ರೀಕೃಷ್ಣಾರ್ಪಣಮಸ್ತು.